ಹಾಯ್, ಹಲೋ, ನಮಸ್ತೆ, welcome to Malenadu SaviRuchi. ಈ ವಿಡಿಯೋದಲ್ಲಿ ಸಿಹಿ ಕುಂಬಳಕಾಯಿಯ ಕಡುಬನ್ನು ಹೇಗೆ ಮಾಡೋದು ಅಂತ ನೋಡೋಣ.
ಮಲೆನಾಡಿನ ಭಾಗದಲ್ಲಿ ಪ್ರಮುಖವಾಗಿ ದೀಪಾವಳಿ ಹಾಗೂ ಭೂಮಿ ಹುಣ್ಣಿಮೆ ಹಬ್ಬಕ್ಕೆ ಮಾಡುವಂತಹ ಸಿಹಿ ಇದು. ಇದನ್ನು ಮಾಡೋದು ತುಂಬಾ ಈಸಿ. ಸಿಹಿ ಕುಂಬಳಕಾಯಿ, ಗ್ವಾಯಿಕಾಯಿ, ಚಿನ್ನಿಕಾಯಿ, ಪಂಪ್ಕಿನ್ ಅಂತ ನಾವೇನು ಕರಿತೀವಿ ಆ ಕಾಯಿನ ತಗೊಂಡು ಹಣ್ಣಾಗಿರುವಂಥ ಈ ರೀತಿ ಒಳಗಡೆ ತಿರುಳು ಆರೆಂಜ್ ಆಗಿರಬೇಕು, ಆ ರೀತಿಯ ತಿರುಳನ್ನ ತಗೊಂಡು ಒಂದು ಅರ್ಧ ಕೆ ಜಿಯಷ್ಟು ತಿರುಳನ್ನು ನಾನು ತುರಿದು ಇಟ್ಕೊಂಡಿದ್ದೀನಿ. ಈ ತುರಿದಿಟ್ಟಿರುವಂತಹ ಕುಂಬಳಕಾಯಿಯ ತಿರುಳಿಗೆ 1 ಕಪ್ಪಷ್ಟು ಬೆಲ್ಲನ ಹಾಕಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಈ ರೀತಿ ಬೆಲ್ಲನ ಹಾಕಿ ಮಿಕ್ಸ್ ಮಾಡೋದ್ರ ಜೊತೆ ಜೊತೆಗೇ ಕಡಲೆಬೇಳೆನ ಹಾಕಿ ಇಡ್ತಾ ಇದ್ದೀನಿ. ಇದೆಲ್ಲದನ್ನು ನೆನೆಯೋದಕ್ಕೆ ಒಂದು 2 ಗಂಟೆಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು. ಬೆಲ್ಲ ಗಂಟಿರದಂತೆ ಕರಗೋದಕ್ಕೂ ಸಹ ಸಮಯ ಬೇಕು. ಈ ರೀತಿ 2 ತಾಸು ಆದಮೇಲೆ ಏನಾಗುತ್ತೆ ಅಂದರೆ ಬೆಲ್ಲ ನೀರು ಬಿಟ್ಟು ಬೆಲ್ಲ ಮತ್ತು ಕುಂಬಳಕಾಯಿ ಈ ರೀತಿ ಸ್ವಲ್ಪ ನೀರು ನೀರಾಗಿರುತ್ತೆ. ಆ ಸಮಯದಲ್ಲಿ ನಾವು ಚೆನ್ನಾಗಿ ತೊಳೆದು ಒಣಗಿಸಿ ನಂತರ ಹುರಿದು ರವೆ ಮಾಡಿರುವಂತಹ ಅಕ್ಕಿ ರವೆನ ಹಾಕಬೇಕು. ಅಕ್ಕಿನ ತೊಳೆದು ಚೆನ್ನಾಗಿ ರವೆ ಮಾಡ್ಕೋಬೇಕು. ನಂತರ ರವೆನಾದರೂ ಹುರಿಬೋದು, ಇಲ್ಲ ಅಕ್ಕಿನಾದರೂ ಹುರಿದು ರವೆ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಏಲಕ್ಕಿ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ತಗೊಂಡಿರೋ ಅರ್ಧ ಕೆ ಜಿಯಷ್ಟು ಪಂಪ್ಕಿನ್ ತಿರುಳಿಗೆ ಎಷ್ಟು 2 ಕಪ್ಪಷ್ಟು ನಾನು ಇಲ್ಲಿ ರವೆನ ಹಾಕಿದ್ದೀನಿ, ಅಕ್ಕಿ ರವೆನ. ನೀವು ಬೇಕಿದ್ದರೆ ಇನ್ನೂ ಸ್ವಲ್ಪನೂ ಹಾಕ್ಕೋಬೋದು, ಆದರೆ ಇದು ಸರಿಯಾಗುತ್ತೆ. ಇಲ್ಲಿ ನಾನು ತೆಂಗಿನಕಾಯಿನ ಸಣ್ಣದಾಗಿ ಹೆಚ್ಚಿ ಹಾಕಿದ್ದೀನಿ. ಮತ್ತು ಶೇಂಗಾನ ಹುರಿದು ಸಿಪ್ಪೆ ತೆಗೆದು ಈ ರೀತಿ ಬೇಳೆಗಳ ಥರ ಮಾಡಿ ಅದನ್ನು ಸಹ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆಲ್ಲ ಎಲ್ಲೂ ಗಂಟಿಲ್ಲದಂತಹ ಕರಗೋ ಥರ ನೋಡ್ಕೋಬೇಕು. ನಾವು ಕೈಯಲ್ಲಾದರೆ ಕೈಯಲ್ಲಿ, ಸ್ಪೂನಲ್ಲಾದರೆ ಸ್ಪೂನಲ್ಲಿ ಕಲಸಿ ಈ ರೀತಿ 1 ಗಂಟೆಗಳ ಕಾಲ ಮತ್ತೆ ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಅಂದರೆ ರವೆ ಸ್ವಲ್ಪ ನೆಂದು ಇದರಲ್ಲಿ ಹಾಕಿರುವಂತಹ ಬೆಲ್ಲ ಮತ್ತು ನಾವೇನು ಚಿನ್ನಿಕಾಯಿ ಹಾಕಿದ್ದೀವಿ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಅದರ ರಸ ಚೆನ್ನಾಗಿ ಬಿಡೋ ಥರ ನೋಡ್ಕೋಬೇಕು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದನ್ನು ನಾವು ಅರಿಶಿಣದ ಎಲೆಯಲ್ಲಿ ಈ ರೀತಿ ರ್ಯಾಪ್ ಮಾಡ್ಕೋಬೇಕು. ಅರಿಶಿಣದ ಎಲೆ ಇಲ್ಲ ಅಂದರೆ ಬಾಳೆ ಎಲೆಯಲ್ಲೂ ಸಹ ಮಾಡ್ಕೋಬಹುದು. ಆದರೆ ಅರಿಶಿಣದ ಎಲೆಯಲ್ಲಿ ಹಾಕಿ ಮಾಡಿದ್ರೆ ಆ ಎಲೆ ಘಮ ತುಂಬಾ ಡಿಫ್ರೆಂಟಾಗಿರೋ ಅಥೆಂಟಿಕ್ ಟೇಸ್ಟನ್ನು ಕೊಡುತ್ತೆ. ಇನ್ನು ಕಡುಬು ಬೇಯುವಾಗಲೇ ಈ ಎಲೆ ಘಮದಿಂದ ಕಡುಬು ಇಡೀ ಮನೆಯೆಲ್ಲ ಘಮಘಮಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ಎಲೆ ಒಳಗಡೆ ಸ್ವಲ್ಪ ನಾವು ರೆಡಿ ಮಾಡಿರೋಂಥ ಮಿಶ್ರಣನ ಹಾಕಿ ಈ ರೀತಿ ನಾವು ಫೋಲ್ಡ್ ಮಾಡಿ ಉಲ್ಟಾ ಇಟ್ಟರೆ ಅದೇನು ಚೆಲ್ಲೋದಿಲ್ಲ. ನಾವು ಮಾಡಿರೋ ಮಿಶ್ರಣ ಗಟ್ಟಿಯಾಗಿರೋದ್ರಿಂದ ಅದು ಚೆಲ್ಲಲ್ಲ, ಉದುರಲ್ಲ ಅಥವಾ ಲೀಕ್ ಆಗಲ್ಲ, ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಅರಿಶಿಣದ ಎಲೆನ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿಕೊಂಡು ಈ ರೀತಿ ನಾವು ಮಾಡ್ಕೋಬೇಕು. ಇದು ನಮ್ಗೆ ಅರಿಶಿಣದ ಎಲೆ ಏನಾದ್ರು ಸಿಕ್ಕಿಲ್ಲ ಅಂದರೆ ಬಾಳೆ ಎಲೆಯಲ್ಲೂ ಸಹ ಮಾಡ್ಕೋಬೋದು.
ಈ ರೀತಿ ನಾವು ಎಲೆಯಲ್ಲಿ ಕವರ್ ಮಾಡಿ ಆದಮೇಲೆ ಇದನ್ನು ಇಡ್ಲಿ ಪಾತ್ರೆಗೆ ಹಾಕಿ ಸ್ಟೀಮ್ ಮಾಡ್ಕೋಬೇಕು. ಇದನ್ನು ಉಗಿಯಲ್ಲಿ ಸುಮಾರು 40ರಿಂದ 1 ಗಂಟೆಗಳ ಕಾಲ, 40 ನಿಮಿಷದಿಂದ 1 ಗಂಟೆಗಳ ಕಾಲ ಇದನ್ನು ಬೇಯಿಸ್ಕೋಬೇಕು. ಚೆನ್ನಾಗಿ ರವೆ ಎಲ್ಲ ಬೆಂದ ಆಗಿದೆ ಅಂದಮೇಲೆ ನಾವು ಇದನ್ನು ತೆಗೆದು ಬಳಸ್ಬೋದು. ನಾವು ಎಷ್ಟು ಕಡುಬು ಬಿಟ್ಟಿರ್ತೀವಿ ಅಷ್ಟೇ ಟೈಮಲ್ಲಿ, ಜಾಸ್ತಿ ಕಡುಬು ಬಿಟ್ಟಿದ್ದೀರಾ, ಲೋಡ್ ಜಾಸ್ತಿ ಇದೆ ಅಂತಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹೊತ್ತು ಬೇಯೋದಕ್ಕೆ ಬಿಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮಲೆನಾಡು ಭಾಗದಲ್ಲಿ ದೀಪಾವಳಿ ಮತ್ತು ಭೂಮಿ ಹುಣ್ಣಿಮೆ ಹಬ್ಬದಲ್ಲಿ ಇದನ್ನು ಕಂಪಲ್ಸರಿ ಮಾಡ್ತಾರೆ. ದಸರಾ ಹಬ್ಬದಿಂದನೇ ಇವಾಗ ಅರಿಶಿಣದ ಎಲೆಗಳೆಲ್ಲ ನಮ್ಗೆ ಸಿಗ್ತಾ ಇದೆ ಮಳೆಗಾಲ ಆಗಿರೋದ್ರಿಂದ. ಅದಕ್ಕೆ ಇದನ್ನು ಜಾಸ್ತಿ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಒಂದ್ಸಲ ಮಾಡಿ ನೋಡ್ಬೋದು. ವಿಡಿಯೋ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬಂತು ಅಂತ ಯಾರಾದರೂ ಅನ್ಕೋತಾ ಇದ್ದರೆ ಆದಷ್ಟು ಬೇಗ ವಿಡಿಯೋದಲ್ಲಿ ತೋರಿಸಿರೋ ಥರ ಮಾಡಿಕೊಂಡು ಹೇಗಿತ್ತು ಅಂತ ನಮಗೆ ತೋರಿಸಿ, ಹೇಳಿ ಕಮೆಂಟ್ ಮಾಡಿ. ಹಾಗೆಯೇ ನಿಮ್ಮ ಕಡೆ ಈ ಪಂಪ್ಕಿನ್ಗೆ ಏನಂತ ಕರಿತೀರಾ ಅಂತಲೂ ಹೇಳಿ. ಈ ರೀತಿ ತುಪ್ಪ ಹಾಕ್ಕೊಂಡು ಸವಿತಾ ಇದ್ದರೆ ಸಖತ್ತಾಗಿರುತ್ತೆ. ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. Thank you.